Uttara Kannada ಜಿಲ್ಲೆಯ yallapur ತಾಲೂಕಿನ ಕಣಕಲ ಗ್ರಾಮದ ಚಿಕ್ಕಮಾವಳ್ಳಿ, ಮಾವಳ್ಳಿ ಹಾಗೂ ಸುತ್ತಮುತ್ತಲಿನ ಅರಣ್ಯ ಪ್ರದೇಶಗಳು ಇತಿಹಾಸ ಪ್ರಿಯರನ್ನು ಕೈಬೀಸಿ ಕರೆದಿದೆ. ಈ ಅರಣ್ಯ ಪ್ರದೇಶದಲ್ಲಿ ಪುರಾತನ ಶಿಲ್ಪಕಲೆ, ವೀರಗಲ್ಲು ಹಾಗೂ ಶಾಸನಗಳು ಇತ್ತೀಚೆಗೆ ಪತ್ತೆಯಾಗಿವೆ. ಮೂಡಿಲಿಪಿ ತಜ್ಞ ಡಾಕ್ಟರ್ ಸಂಗಮೇಶ್ ಕಲ್ಯಾಣ್ ಅವರ ನೇತೃತ್ವದಲ್ಲಿ ನಡೆದ ಸಂಶೋಧನೆಯಿಂದ ತ್ರಿಭುವನಮಲ್ಲ ಎಂಬ ಬಿರುದನ್ನು ಹೊಂದಿದ್ದ ಐದನೇ ವಿಕ್ರಮಾದಿತ್ಯನ ಕಾಲದ ಈ ಯುದ್ಧ ಸನ್ನಿವೇಶಗಳು ಸಾರುವ ವೀರಗಲ್ಲುಗಳು ಪತ್ತೆಯಾಗಿದ್ದು, ಅರಣ್ಯದೊಳಗೆ ಪಾಳು ಬಿದ್ದ ಸ್ಥಿತಿಯಲ್ಲಿ ಕಂಡುಬಂದ ಈ ವೀರಗಲ್ಲುಗಳು ಬೊಮ್ಮಣ್ಣ ನಾಯ್ಕ, ಬಲ್ಲಾಳದೇವ, ತಮ್ಮಣ್ಣ ನಾಯ್ಕ, ಮಧ್ವಜ ನಾಯ್ಕ ಮೊದಲಾದ ವೀರರ ಶೌರ್ಯ ಗಾಥೆಗಳು ಇಂದಿಗೂ ಜೀವಂತವಾಗಿದೆ ಎಂದು ಹೇಳುತ್ತಿವೆ.
ಈ ಸದ ಬೊಮ್ಮಣ್ಣ ನಾಯಕನು ಬಲ್ಲಾಳ ದೇವನು ಅವರ ಜೊತೆಯಾಗಿ ಹೋರಾಟ ಮಾಡಿದ ಬಗ್ಗೆ ಇಷ್ಟು ಹೇಳ್ಬೋದು.
ನೋಡೇ ಇಲ್ಲ ನಾ ಇನ್ನು. ಹಾ, ಬಲ್ಲಾಳ್ ಹೋರಾಟ ಮಾಡಿದವರು.
ಗೆದ್ದರೆ ಜಯ, ಸೋತರೆ ವೀರಮರಣ ಎಂಬ ಧ್ಯೇಯವನ್ನು ಸಾರುವಂತೆ ಯುದ್ಧದಲ್ಲಿ ಮಡಿದ ವೀರರನ್ನು ವಾದ್ಯ, ಹಾಡು ಮತ್ತು ನರ್ತನೆಗಳೊಂದಿಗೆ ಮೆರವಣಿಗೆಯಲ್ಲಿ ಸ್ವರ್ಗಕ್ಕೆ ಕಳಿಸುವ ದೃಶ್ಯಗಳನ್ನು ಶಿಲ್ಪಗಳಲ್ಲಿ ಅಚ್ಚುಕಟ್ಟಾಗಿ ಕೆತ್ತಲಾಗಿದೆ. ನಂದಿ ಈಶ್ವರಲಿಂಗಕ್ಕೆ ಪೂಜೆ ಸಲ್ಲಿಸುವ ಭಕ್ತರು ಹಾಗೂ ತಪಸ್ಸಿನಲ್ಲಿ ಲೀನನಾಗಿರುವ ಜೈನ ಮುನಿಗಳ ಶಿಲ್ಪಗಳು ಆ ಕಾಲದ ಧಾರ್ಮಿಕ ಸಾಂಸ್ಕೃತಿಕ ಜೀವನಕ್ಕೆ ಜೀವಂತ ಸಾಕ್ಷಿಯಾಗಿವೆ. ಇದೇ ಪ್ರದೇಶದಲ್ಲಿ ಭುವನೇಶ್ವರಿ ದೇವಸ್ಥಾನದ ಪುರಾತನ ಕುರುಹುಗಳು ಪತ್ತೆಯಾಗಿವೆ. ಕರ್ಣ ಮುಚ್ಚಿಗೆಗಳು, ಕಲ್ಯಾಣಿಗಳು ಮತ್ತು ನಂದಿ ವಿಗ್ರಹಗಳು ವಿರೂಪಗೊಂಡ ಸ್ಥಿತಿಯಲ್ಲಿದ್ದರೂ ಅಗಸ್ತ್ಯ ಮುನಿ ಹಾಗೂ ಅವರ ಶಿಷ್ಯ ವಾಲಕಿಲ್ಯ ಮುನಿಗಳ ಕಾಲದಲ್ಲಿ ಇಲ್ಲಿ ಭುವನೇಶ್ವರಿ ದೇವಿಯ ಆರಾಧನೆ ನಡೆಯುತ್ತಿತ್ತು ಎಂಬುದನ್ನು ದೃಢಪಡಿಸುವ ಸಾಕ್ಷಿಗಳು ಲಭ್ಯವಾಗಿವೆ. ಭುವನೇಶ್ವರಿ ತಾಯಿ ಈ ಭಾಗದ ಮೂಲ ದೇವರೆಂಬ ದಾಖಲೆಗಳು ಸ್ಥಳೀಯರ ಗಮನ ಸೆಳೆದಿವೆ.
ಹಾಗಾದ್ರೆ ಸ್ತ್ರೀ ಬಗ್ಗೆ ಮಾಹಿತಿ ಇರ್ಬೇಕಾದ್ರೆ ಏನಾಗಿತ್ತು? ಅಲ್ಲಿ ಒಬ್ಬಕ್ಕೆ ಸ್ತ್ರೀ ಕೈ ಹೀಗೆ ಮಾಡಿದ್ರೆ ಮಾತ್ರ ಸ್ತ್ರೀ ಆಗಿರ್ತಾಳೆ. ಈ ಕೈ ಹೀಗೆ ಹೀಗೆ ಮಾಡಿರ್ಬೇಕು ಅವಳು, ಅವಳೇ ಸ್ತ್ರೀ ಆಗಿರ್ತಾಳೆ. ಇದರಲ್ಲಿ ವೀರಮರಣ ಹೊಂದಿದ್ರೆ ಅವ್ರನ್ನ ಗೌರವಯುತವಾಗಿ ದೇವಕಿಯರು ಅವರೆಲ್ಲ ಅವ್ರನ್ನ ಎತ್ಕೊಂಡು ಹೋಗಿ ಕೊನೆಗೆ ಅವರಿಗೆ ವೀರ ಸ್ವರ್ಗವನ್ನು ಅರ್ಪಿಸ್ತಾರೆ ಅನ್ನೋಂಥದ್ದು. ಆ ಕಾರಣದಿಂದಲೇ ದೇವಲೋಕದಲ್ಲಿ ಅವಂಗೆ ಎಂಡಾಗತ್ತೆ.
ಅಂದ್ರೆ ಇದು ಸ್ತ್ರೀದಲ್ಲ.
ಇಲ್ಲಿ ಅವನ ಅವ ಸತ್ತ ನಂತರ ಅವನ ಹಾಡುಗಳ ಮುಖಾಂತರ ಇಲ್ಲಿ ಒಯ್ತಾರೆ.
ಡಾಕ್ಟರ್ ಸಂಗಮೇಶ್ ಕಲ್ಯಾಣ್ ಅವರ ಪ್ರಕಾರ ಕಳೆದ ಕೆಲವು ತಿಂಗಳಲ್ಲಿ ನಾಲ್ಕು ಬಾರಿ ಈ ಪ್ರದೇಶಕ್ಕೆ ಭೇಟಿ ನೀಡಿ ಅಧ್ಯಯನ ನಡೆಸಲಾಗಿತ್ತು. ಜೈನ ಹಾಗೂ ಶೈವ ಶಾಸನಗಳು ಅಪಾರವಾಗಿವೆ. ಅರಣ್ಯದಲ್ಲಿ ಅನಾಥವಾಗಿ ಬಿದ್ದಿರುವ ಈ ಶಾಸನಗಳ ಉತ್ಖನನ, ಅಧ್ಯಯನ ಮತ್ತು ಸಂರಕ್ಷಣೆಗೆ ಸರ್ಕಾರ ಹಾಗೂ ಇಲಾಖೆಯು ತಕ್ಷಣ ಮುಂದಾಗಬೇಕಿದೆ ಎಂಬುದು ಅವರ ಅಭಿಪ್ರಾಯ.
ಇತಿಹಾಸ ಮುನಿಗು ಹೋಗುವ ಇತಿಹಾಸವನ್ನ ಅದು ಹಾಳಾಗುವ ಪೂರ್ವದಲ್ಲೇ ರಕ್ಷಣೆ ಮಾಡಿದರೆ ಕನ್ನಡ ನಾಡಿಗೆ ನಾವು ಒಂದು ವಿಶೇಷ ಕೊಡುಗೆಯನ್ನು ಕೊಟ್ಟಂತಾಗುತ್ತೆ. yellapur ದವರು ಇದಕ್ಕೆ ಬಹಳಷ್ಟು ಶ್ರಮ ವಹಿಸ್ತಾ ಇದ್ದಾರೆ. ಆನಂತರ ಹಾ ಈಗಿನ ಸಂತತಿಯವರಿಗೆ ಮುಂದಿನ ಸಂತತಿಯವರಿಗೂ ಒಗ್ಗ ವರ್ಗಾವಣೆ ಮಾಡಬೇಕು.
ಇತಿಹಾಸದ ಈ ಅನಾವರಣಕ್ಕೆ ಗ್ರಾಮಸ್ಥರ ನಂಬಿಕೆ ಮತ್ತು ಭಕ್ತಿಯ ಕಥೆಯನ್ನು ಜೋಡಿಸಲಾಗಿದೆ. ಮಾವಳ್ಳಿ ಗ್ರಾಮದೇವಿ ದೇವಸ್ಥಾನದ ಟ್ರಸ್ಟ್ ಗುರುಪಾದಯ್ಯ ನಂದೊಳ್ಳಿಮಠ ಅವರ ಮಾತಿನಂತೆ, ಗ್ರಾಮದಲ್ಲಿ ಅಶುಭ ಸೂಚನೆಗಳು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ನಡೆದ ವಿಚಾರಣೆ ಈ ಪುರಾತನ ಕುರುಹುಗಳತ್ತ ದಾರಿ ತೋರಿಸಿತ್ತು. ಈಗಾಗಲೇ ತಾತ್ಕಾಲಿಕವಾಗಿ ಭುವನೇಶ್ವರಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಪ್ರತ್ಯೇಕ ದೇವಸ್ಥಾನ ನಿರ್ಮಿಸುವ ಯೋಜನೆಯು ರೂಪುಗೊಳ್ಳುತ್ತಿದೆ. ಕಾಡಿನೊಳಗೆ ಮರೆತು ಹೋಗಿದ್ದ ಇತಿಹಾಸ ಇದೀಗ ಬೆಳಕಿಗೆ ಬರುತ್ತಿದ್ದು, ಸಂರಕ್ಷಣೆ ಮತ್ತು ಪುನರ್ಸ್ಥಾಪನೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳು ಮಾಡುತ್ತಾರಾ ಎಂದು ಕಾದು ನೋಡಬೇಕಿದೆ. Bureau report, U K nineteen news, Yellapur.